ಅಂದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ನೋಡಿದರ ಹುಚ್ಚಿ. ಅಂದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ನೋಡಿದರ ಹುಚ್ಚಿ. ನನ್ನ ತಲೆಯೊಳಗೆ ನಿನ್ನ ಮಾಡಿ ಹುಚ್ಚರಂಗ ಹೋದ ನೀ ಮಾಡಿ. ಅಲ್ಲಮ್ಮವ, ಯಾವಾಗ ನೋಡಿದ್ರಿ ನನ್ನ ಜೊತೆನೇ ಇರ್ತಿ. ನೀ ಹೆಂಗ ಕಾರ್ ಡ್ರೈವರ್ ಆದಿ, ಹೆಂಗ ಕಾರ್ ಹೊಡಿತಿದಿ ಅಂತೀನಿ.
ಅವ್ರು ನನ್ನ ಮನೆ ಬಿಟ್ಟು ಇವತ್ತ ಹೊರಗಾಗಲಿ, ನಾ ಏನ್ ಚಿಂತೆ ಮಾಡಿಲ್ಲ. ನಾನು ದುಡಿಬೇಕು ಗಳಿಸ್ಬೇಕು ಅನ್ನೋ ಮಗ ಅಲ್ಲ. ನನ್ನ ಹೊಟ್ಟಿಗೆ ಮಟ್ಟಿಗೆ ಸಾಕನ್ನೋ ನನಗೇನಿದ್ರು ನೀನ ಬೇಕ ಚಂದನಿ.
ಅಲ್ಲ, ನೀನು ಇಷ್ಟೊಂದು ನಿಷ್ಠಾವಂತ ಅದಿ ಅನ್ನೋದು ನನಗೆ ಈಗ ಗೊತ್ತಾಗತೈತಿ. ಅಲ್ಲ, ನೀ ನನಗೆ ಗಂಡ ಆಗ್ಬೇಕಂದ್ರ ನಾನು ಪುಣ್ಯ ಮಾಡಿರ್ಬೇಕು ನೋಡು.
ಯಪ್ಪ, ಏನ ನೀನ್ ಮದುವೆ ಆಗಿಲ್ಲ?
ಇಲ್ಲ. ಅಲ್ಲ ಹುಡುಗ, ಏನ್ ಮಾಡೋದು? ಮದ್ವೆ ಆಗ್ಬೇಕಂದ್ರ ಅವನ ನಮ್ಮಪ್ಪ ನಮ್ಮ ಮದ್ವೆಗೆ ದೊಡ್ಡ ವಿಧಿ ಆಗ್ಬಿಟ್ಟಾನ. ಅವನ ಸಂಬಂಧ ಸಾಕಾಗೈತೆ, ಆ ಮದ್ಯಾನ ಸಂಬಂಧ.
ನಿಮ್ಮ ಅಪ್ಪನ ಕೊಂದ್ ಬಿಟ್ರ
ಆ ಇಡೀ ಲೋಕ ಸತ್ರ ಅವನ ನಮ್ಮಪ್ಪ ಸಾಯಂಗಿಲ್ಲ.
ನಾ ಒಂದು ಪ್ಲಾನ್ ಮಾಡೀನ, ಹಂಗ ನೀ ಕೇಳ್ತ ಹೇಳ್ತಾನ.
ಏನದು ಪ್ಲಾನ್? ಬಡ ಬಡ ಪೋಚ.
ನನ್ನ ಕಡೆ ಒಂದ್ ಎರಡು ವಿಷದ ಗುಳಿಗೆದಾವು, ನಿಮ್ಮ ಅಪ್ಪನ ಊಟದಾಗ ಹಾಕ ರಾಳಿಗೆ ನೋಕ ಸಾಯ್ತ.
ಯಪ್ಪ, ವಿಷದ ಗುಳಿಗೆನ ಒಲ್ಲೆಪ್ಪ ಯಪ್ಪ, ಗುಳಿಗೆ ಅಂದ ಕೂಡಲೇ ನನಗೆ ಒಂದು ಮೋಣಿ ಇದು ಡಬ್ ಡಬ್ ಅನ್ನಕತ್ತೈತಿ, ಭಾಳ ಹೆದರಿಕೆ ಬರಾಕತ್ತೈತಿ.
ಹೆದರಿಕೆ ಬರೋದಿಲ್ಲ. ಒಂದ್ ಎರಡು ಗುಳಿಗೆ ಹಾಕು, ಇದನ್ನ ನೀವ್ ಬೇಕು ನಿಮ್ಮ ಅಪ್ಪ ಬೇಕು ಅಂತ ಗೊತ್ತಾಗ.
ನನಗೆ ನೀನ ಬೇಕು ಮಾಮ.
ಮತ್ತ ಹಂಗಿದ್ರೆ ಅಟ್ಯಾಕ್ ಮಾಡ್ತಿ ತಗೋ ವಿಷದ ಗುಳಿಗೆ ಮತ್ತ್ಯಾಕ ಹಾಕಿ ಬಿಡ, ರಾತ್ರಿ ಹಾರ್ಟ್ ಸತ್ತಾನ ಅಂತ ಹೋಗಿ ಸುಡಗಡ.
ಆಯ್ತ, ನೀ ಹೇಳ್ದಂಗ ನಮ್ಮ ಅಪ್ಪಗ ಅದ ಕೆಲಸನ ಮಾಡ್ತೀನಿ.
ಹಾ, ಹಂಗ ಇದ ಖುಷಿ ತಗೊಂಡ್ ಬಿಡ್ಲ ಮತ್ತ್ಯಾಕ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ. ಎಲ್ಲರೂ ಕಾಣುವೆ ಹೊರಗಾಗಿ ನಿಂತು ನಮ್ಮ ಮನಸ್ಸಿಗಾತು ತ್ರಾಸ. ಕನಸ್ನ್ಯಾಗ ಕಡಿ ಮಾಡಿದೆಲ್ಲ ನೋಡಿ ಊರಿದೆ ಮಂದಹಾಸ. ಹೋ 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 ಆ, ಆ, ಆ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ.
ಗಿಣಿಯಂತ ನಿನ್ನ ಮುಖ ಮಾಡ್ತೀಯ ಬಾಳ ಸೊಗ, ಮನಸಾತ ನಿನ್ನ ಮ್ಯಾಗ, ನಿನ್ನ ರೂಪ ನನ್ನ ಕಣ್ಣಾಗ. ದೇವಲೋಕದ ಸುಂದರಿ ತಗುಲು ನಿಂತಂಗ ಗರಿಗೆ ಬರಿಯ, ದೇವಲೋಕದ ಸುಂದರಿ ತಗುಲು ನಿಂತಂಗ ಗರಿಗೆ ಬರಿಯ. ಹರಿಯದ ವಯಸ್ಸಿಗೂ ಮರಿಯಲಿ ನಿನ್ನ ಹಂಗ, ಹತ್ತಿ ಬತ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತಿದ್ದೆ ನಮ್ಮೂರ ಕ್ರಾಸ. ಹಳ್ಳ್ಯಾಗ ಯಾರಿಲ್ಲ ಗೆಳತಿ ನಿನ್ನಂಗ, ಮನಸೋತು ನಾ ಬಂದಾಗ ಮರಿಬ್ಯಾಡ ನೀ ನನಗ. ದೇವಲೋಕದ ಮಾರಾಣಿಯ ನನ್ನ ಪ್ರೀತಿಯ ಅರಗಿಣಿಯ, ದೇವಲೋಕದ ಮಾರಾಣಿಯ ನನ್ನ ಪ್ರೀತಿಯ ಅರಗಿಣಿಯ. ಪ್ರೀತಿಯ ಒಪ್ಪಿಕೋ ಮೋಸ ಮಾಡದಂಗ, ಹತ್ತಿ ಬತ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತಿದ್ದೆ ನಮ್ಮೂರ ಕ್ರಾಸ. ಹತ್ತಿ ಬತ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತಿದ್ದೆ ನಮ್ಮೂರ ಕ್ರಾಸ.
ದೇವಾ ಜಗಜ್ಯೋತಿ ಬಸವೇಶ್ವರ, ಕೇಳಲಾರೆಯ ತಂದೆ ಈ ಬಡವನೊಡಲ್ಲ ಕಣಿಕರದ ಕೂಗನ್ನು. ಮಣಿ ಎತ್ತರ ಬೆಳೆದು ನಿಂತಿರುವ ಸಹೋದರಿಯನ್ನು ಮದುವೆ ಮಾಡಲಾಗದೆ ಕೈ ಕಟ್ಟಿ ಕುಳಿತಿರುವ ಈ ಬಡವನ ಬಾಳು ಬರೀ ಕಣ್ಣೀರಿನ ಗೋಳಾಗಿದೆ. ಹಣದಾಸೆಗೆ ಮೋಸ ಹೋಗಿರುವ ಈ ಬಂಡ ಸಮಾಜದಲ್ಲಿ ನನ್ನ ತಂಗಿಯ ಕೋಳಿಗೆ ಕರಿಮಣಿ ಸರ ಕಟ್ಟುವ ವರನು ಸಿಗಲಾರೇನೆ? ಓ ತಂದೆ, ಈ ಕಂದನ ಬಂಧುವೇ, ನಿನ್ನಲ್ಲಿ ಶಿರವಾಗಿ ಬೇಡಿಕೊಳ್ಳುವುದೊಂದೇ, ನನ್ನ ತಂಗಿಗೆ ಮುತ್ತೈದೆಯ ಭಾಗ್ಯ ದೊರಕಿಸುವಂದು. ತಂಗಿಯ ತಾಯಿಗಾಗಿ ರಕ್ತನ ವ್ಯರ್ಥವಾದರೂ ಚಿಂತೆ ಇಲ್ಲ, ಒಟ್ಟಿನಲ್ಲಿ ನನ್ನ ತಂಗಿ ಮುತ್ತೈದೆ ಆಗಬೇಕು. ತಂಗಿ ಜ್ಯೋತಿ.
ಯಾಕನ್ನ?
ಜ್ಯೋತಿ, ನಾನು ನೀರು ತಗೊಂಡು ಬರ್ತೇನಮ್ಮ, ಮನೆಯ ಕಡೆ ಜೋಪಾನ.
ಆಯ್ತಣ್ಣ. ದೇವ ಬಸವೇಶ್ವರ, ದಿನ ಬೆಳಗಾದ್ರೆ ಸಾಕು ನಿನ್ನ ಜ್ಞಾನದಲ್ಲಿ ಮುಳುಗುತ್ತಿರುವ ಈ ನಿನ್ನ ಮಗಳು ಕೂಗು ನಿನಗೆ ಕೇಳುತ್ತಿಲ್ಲವೇ? ಹೇಳು ತಂದೆ, ಈ ನಿನ್ನ ಮಗಳು ನಿನ್ನಲ್ಲಿ ಬೇಡಿಕೊಳ್ಳುವುದು ಒಂದೇ ಒಂದು ತಂದೆ. ಈ ನಿನ್ನ ಮಗಳ ಬಾಳಿನಲ್ಲಿ ಸದಾ ಜ್ಯೋತಿ ಪ್ರಜ್ವಲಿಸುವಂತೆ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ಯಾ ನಿನ್ನ ಆಸೆ ತೀರುವುದು ಆ ದೇವರಿಂದ ಅಲ್ಲ ಜ್ಯೋತಿ, ನನ್ನಿಂದ.
ಥು, ಕಾಮ ಪಿಶಾಚಿ, ದೇವರಿಗೆ ಅರ್ಪಿಸುವ ಆ ದೇವರ ದೀಪಕ್ಕೆ ಸಿಗರೇಟ್ ಹಚ್ಚಿಕೊಳ್ಳುತ್ತಿರುವೆ ಅಲ್ಲ, ಆ ದೇವರು ನಿನ್ನನ್ನು ಎಂದಿಗೂ ಮೆಚ್ಚುವುದಿಲ್ಲ.
ದೇವರು ಯಾ
ಏ ಸೊಕ್ಕಿನ ಎಣ್ಣೆ, ದೇವರು ದೇವರು ಎಂದು ಏಕೆ ಬೊಗಳುವೆಯ? ದೇವರ ಧ್ಯಾನ ಮರೆತು ಅಲ್ಲಿಂದ ಇಲ್ಲಿವರೆಗೂ ನಿನಗೋಸ್ಕರ ಬಂದಿರುವೆ. ಈ ಮನ್ಮಥನಿಗೆ ಸುಖ ಕೊಡು ಬಾ.
ನೀಚ, ಒಂದು ಅಮಾಯಕ ಹೆಣ್ಣಿನ ಮೈ ಸುಖ ಬಯಸುತ್ತಿರುವೆಯಲ್ಲ, ನೀನೊಬ್ಬ ಮೂರ್ಖ ನೀನು. ಜೆಗೆಟ್ಟವನೇ, ಬಡವನ ತಂಗಿ ಎಂದು ಮೈ ಮೇಲೇರಿ ಬಂದಿದ್ಯಾ ಆದ್ರೆ ಕಾಲಲ್ಲಿರೋ ಚಪ್ಪಲಿಯಿಂದ ನಿನ್ನ ಮುಖದ ಮೇಲೆ ಬರೇ ಎಳೆಯುವೆ ಜೋಕೆ.
ಎಲೆ ಸೊಕ್ಕಿನ ಹೆಣ್ಣೆ, ನಿನ್ನಂತ ನೂರಾರು ಹರಿಯದ ಹುಡುಗಿಯರ ಜೊತೆ ಚಕ್ಕಂದವಾಡಿದ ಈ ಚತುರನಿಗೆ ಚಪ್ಪಲಿ, ಅದು ಯಕಶ್ಚಿತ್ ಒಬ್ಬ ಬಡವನ ತಂಗಿ. ನೋಡು, ಸುಮ್ಮನೆ ನನ್ನ ಜೊತೆ ವಾದ ಮಾಡಿ ನನ್ನ ನೆತ್ತಿಗೆ ಏರಿಸಬೇಡ ನನ್ನ ಪೆತ್ತವನ್ನು.
ಗೌಡ್ರ, ನನಗದಿ ತಡ್ಕೊಳಕ್ ಆಗೋತಲ್ರಿ. ಅಲ್ರಿ, ಒಂದ್ ಇಲ್ಲಿ ನೋಡ್ರಿ, ಎಂತ ಮಾತ್ರಿ ಇದು, ಸಿಡ್ಲು ಸಿಡ್ಲು ಬಡ್ದಂಗಾತ್ರಿ. ಅಲ್ಲ, ಗುಡಿಸಲ ಹಾಕಿ ಜೀವನ ಮಾಡು ಈ ಬಡವಿಗೆ ನಿಮಗೆ ಚಪ್ಪಲಿ ಅಂದ್ರಲ್ರಿ. ಅಲ್ರಿ, ನಿಮ್ಮ ಒಡಚಿ ಸೀನ ನಿಮ್ಮ ಏನು ನಿಮ್ಮದು ಊರ ಹವ ಅಲ್ರಿ, ಇಂಥಾರ್ ಕಡೆಗೆ ಅನ್ಸತ್ರಿ. ಗೌಡ್ರ, ತೈನಂತೆ ನನಗೆ ತಡ್ಕೋಗಲ್ಲ, ತೋರಿ ಬಂದಾಗ ಸುಟ್ಟು ಬಿಡ್ರಿ ಆಕಿನ.
ಲೇ ಶೆಟ್ಟಿ, ನಾನು ಬಂದಿರುವುದು ಇವಳ ಜೀವ ಸುಡುವುದಕ್ಕಲ್ಲ, ಇವಳ ಶೀಲ ಸುಡುವುದಕ್ಕೆ. ಜ್ಯೋತಿ, ಒಳ್ಳೆಯ ಮಾತಿನಿಂದ ನಿನ್ನ ಸೀರೆ ಬಿಚ್ಚು, ಬಿಚ್ಚಿ ಬೆಚ್ಚನೆಯಾಗು. ಇಲ್ಲದಿದ್ದರೆ ನಾನು ಮನುಷ್ಯನೆಂಬುದನ್ನೇ ಮರೆತು ಮೃಗನಾಗಬೇಕಾಗುತ್ತದೆ.
ಕಂಡ ಕಂಡರ ಜೊತೆಗೆ ಸೀರೆ ಬಿಚ್ಚೋದಕ್ಕೆ ನಾನೇನು ಸೂಳೆ ಅಲ್ವೋ? ಅದು ಅಲ್ಲದೆ ನಿನ್ನಂತ ಭಂಡ ಗೌಡನ ಬೆದರಿಕೆಗೆ ಹೆದರುವ ಹೆಣ್ಣು ನಾನಲ್ಲ.
ಹುಲಿಯಂತ ರವಿರಾಜನ ಬಾಳನ್ನೇ ನುಚ್ಚು ನೂರು ಮಾಡಿದೆ. ನೀನು ಇದೇ ರೀತಿ ಹಠ ಮಾಡಿದರೆ ನಿಮ್ಮಣ್ಣನಿಗೂ ಕೂಡ ಅದೇ ಗತಿ ಬರುವುದು. ಎಚ್ಚರ.
ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಈ ಶೀಲವತಿ ಶೀಲಾ ನಿನಗೆ ತಕ್ಕುವುದಿಲ್ಲ. ಈ ನನ್ನ ಶೀಲಾ ಯಾವತ್ತಿದ್ರೂ ನನ್ನ ಸಿಪಾಯಿಗೆ ಮಾತ್ರ ಮೀಸಲು.
ಸಿಪಾಯ, ನಿನ್ನ ಸಿಪಾಯಿ ನಿನ್ನ ಪಾಲಿಗೆ ಸತ್ತ ನೆಂದುತ್ತೇವೆ.
ಗೌಡ್ರ, ಹೆಂಗಾದ್ರೆ ಕೆಲಸ ಆಗೋಂಗ್ ಕಾಣಲ್ರಿ. ನೀವು ಚಲೋ ಮಾಡ್ರಿ ನಿಮ್ಮ ಹಸ್ತಾಬರಣ, ನಾ ಇಲ್ಲೇ ನೋಡ್ಕೊತಿರ್ತೇನ್ರಿ. ಯಾರು ಬಂದ್ರಂದ್ರ ಅವ್ರು ಬಿಡಂಗಿಲ್ಲ, ಸುಟ್ಟು ಹೋಗ್ಬಿಡ್ತೇನ್ರಿ. ನೀವು ಸುಮ್ಮನೆ ಹೋಗ್ರಿ ಕೆಲಸ.
ಆಯ್ತು, ನೀನು
ಮೊದಲು ನಾ ಇಲ್ಲಿಂದ ಎಸ್ಕೇಪ್ ಆದ್ರ ಪಾಡ, ಇಲ್ಲ ಅಯ್ಯೋ ಆ ಸಿಪಾಯಿ ಬರಾಕತ್ತನ್ನಕ. ಗೌಡ್ರ, ನಾ ಬರಲ್ರಿ.
ಆಯ್ತು ಸಟ್ಟಿ, ನೀನು ಹೊರಗಡೆ ನಿಂತರು, ನಾನು ಬಂದ ಕೆಲಸವನ್ನು ಮುಗಿಸಿಕೊಂಡೇ ಹೋಗುತ್ತೇನೆ.
ಲೇ ಬಡ ಹೆಣ್ಣೆ, ಈಗಲೇ ಈ ಸಮಾಜದ ಎದುರಿನಲ್ಲಿ ನಿನ್ನ ಸೀರೆ ಬಿಚ್ಚಿ ನಿನ್ನ ಗಲ್ಲ ಕಚ್ಚುವೆ. ಆಗ ಬಂದು ಬಿಡಿಸಿಕೊಳ್ಳಲಿ ಈ ನಿನ್ನ ಹುಚ್ಚು ಸಮಾಜ.
ಪಾಪಿ, ಬಿಡೋ ನನ್ನ ಸೀರೆ ಸೆರಗನ್ನು.
ನನ್ನ ಕಣ್ಣುಗಳನ್ನೇ ಕುಕ್ಕುತ್ತಿವೆ ಜ್ಯೋತಿ, ಈ ನಿನ್ನ ಸೀರೆಯೊಳಗಿನ ಸೌಂದರ್ಯ. ಬಾ ಜ್ಯೋತಿ ಬಾ, ಈ ಬರುಡಾದ ಭೂಮಿ ಅಂತಿರುವ ಈ ನಿನ್ನ ಕೆನ್ನೆಗೆ ಮುತ್ತಿನ ಮಳೆ ಸುರಿಸುವೆ. ಬಾ.
ತಂಗಿಯನ್ನು ನನ್ನ ಮನೆಗೆ ಬಂದು ನನ್ನ ತಂಗಿ ಬಡವರು ಎಷ್ಟು
ದುಡ್ಡು ಶಶಾಂಕ್, ದುಡ್ಡು, ದುಡ್ಡಿನ ಧೈರ್ಯವೇ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದೆ. ಹಣ ಒಂದಿದ್ದರೆ ಈ ಜಗತ್ತಿನಲ್ಲಿ ಏನ್ ಬೇಕಾದ್ರೂ ಮಾಡಬಹುದು.
ಅದು ನಿನ್ನ ಹುಚ್ಚು ಭ್ರಾಂತಿಲೇ ಹುಚ್ಚು ಗೌಡ. ನೀನು ಪಾಪದ ದೇಹದ ತಿರುತ್ತಾ ಇದ್ದೀಯ. ಆ ನಿನ್ನ ಪಾಪದ ದೇಹದ ಸೊತ್ತರು ತಿರುತ್ತಾ ಇದೆ ಧರ್ಮ ಎಂಬ ಪ್ರಳಯದ ಗಾಳಿ. ಆ ಗಾಳಿಗೆ ಮೋಡ ಸುರಿಯುತ್ತಿದೆ ನ್ಯಾಯ ಎಂಬ ಮಳೆ. ಆ ಮಳೆ ಆಳದಲ್ಲಿ ಸುಳಿಯುತ್ತಿದೆ ನೀತಿ ಎಂಬ ಸುಳಿ. ಆ ಸುಳಿಯಲ್ಲಿ ಸಿಕ್ಕು ಸಾವೇ ಎನ್ನ ಮೇಲಾದರೂ ಅರ್ಥತೆ.
ನ್ಯಾಯ, ನೀತಿ, ಧರ್ಮ ನಿನಗಿನ್ನು ತಿಳಿದಿಲ್ಲವೇ ಈ ನ್ಯಾಯ ನೀತಿ ಧರ್ಮದ ಇತಿಹಾಸ? ಇದೇ ನ್ಯಾಯಕ್ಕಾಗಿ ಹೋರಾಡಿದ ಸುಭಾಷ್ ಚಂದ್ರ ಬೋಸ್ ಇದೇ ಕರ್ಮದ ಚಕ್ರಕ್ಕೆ ಸಿಲುಕಿ ಶಿವನ ಪಾದ ಸೇರಿದ. ನಿನ್ನ ಇದೇ ನೀತಿ ಬೋಧನೆ ಅಂತ ನಡೆದ ಬಸವಣ್ಣ ಕೂಡಲ ಸಂಗಮದಲ್ಲಿ ಐಕ್ಯನಾದ. ಇನ್ನು ಧರ್ಮ, ಈ ಧರ್ಮಕ್ಕಾಗಿ ಹಳ್ಳಿಯ ಹುಲಿಯಾಗಿದ್ದ ರವಿರಾಜ, ಅವನ ಗೋಳಾಟ ನಿನ್ನ ಕಣ್ಣು ಮುಂದಲೇ ನೋಡುತ್ತಿರುವೆಯಲ್ಲ, ಅವನ ಸ್ಥಿತಿ ನಿನಗೂ ಬರುವುದು. Be careful.
ಪಾಪಿ ಅಂತ ಸೂಳೆ ಮಕ್ಕಳ, ನನ್ನ ಗೆಳೆಯ ರವಿರಾಜನ ಬಾಳ ಹಾಳು ಮಾಡಿದಂತೆ ನನ್ನ ಬಾಳಿಗೆ ಕಲ್ಲು ಹಾಕಲು ಬಂದಿಲ್ಲ ಕೆಟ್ಟ ಸುಳ್ಳು ಮಕ್ಕಳು. ಈ ಬಡವರನ್ನು ಬದುಕಲು ಬಿಡಲು ಕೆಟ್ಟ ಸುಳ್ಳು ಮಕ್ಕಳು.
ಹೂ ಇದ್ದಲ್ಲಿ ಹುಳ ಹಾರಿ ಬರುವುದು ಸ್ವಾಭಾವಿಕ ಶಶಾಂಕ. ಹಾಗೆ ನಿನ್ನ ತಂಗಿಯು ಕೂಡ ಸುಗಂಧ ಭರಿತ ಹೂ. ಇದರ ಹೂವಿನ ಹೊಳಪನ್ನು ಯಾರು ಬೇಕಾದ್ರೂ ನೋಡಬಹುದು, ನೋಡಿ ಅದರ ಮೇಲೆ ಮನಸ್ಸು ಮಾಡಬಹುದು. ಮನಸ್ಸು ಮಾಡಿ ಇದರ ರಸವನ್ನು ಯಾರು ಬೇಕಾದ್ರೂ ಹೀರಬಹುದು.
ನಿನಗೂ ಒಂದು ಸುಗಂಧ ತುಂಬಿದ ಹೂವಿದೆ ಎಂದನ್ನು ಮರೆಯಬೇಡ. ಪಟ್ಟಣದಲ್ಲಿ ಕಲಿತು ಹಳ್ಳಿಯಲ್ಲಿ ಸೇವೆ ಮಾಡಿಕೊಂಡು ಸಂಜೆ ಸಂಜೆ ತಿರುಗುವ ಸೂರ್ಯನಲ್ಲೇ ನನ್ನ ತಂಗಿ. ಮನವೆಂಬ ಆತ್ಮದಲ್ಲಿಟ್ಟು ಪೂಜಿಸುವ ಪುಷ್ಪ ನನ್ನ ತಂಗಿ. ಆ ಪುಷ್ಪದ ಹೆಸರೆತ್ತು ಯೋಗ್ಯತೆ ಇಲ್ಲ ನಿನಗೆ.
ಶಾಂತಿ ಶಶಾಂಕ, ಶಾಂತಿ. ನಿನಗೇಕೆ ಬೇಕು ಈ ಬಡತನದ ಗಂಜಿ ಗುಡಿಸಲು? ನಾನು ಕೇಳಿದ್ದನ್ನು ನೀನು ಕೊಟ್ಟರೆ ನಿನ್ನ ಒಂದೊಂದು ಹೆಜ್ಜೆಯಲ್ಲಿ ಪುಟಿದೇಳುವುದು ಸುಖದ ಸುಪ್ಪತ್ತಿಗೆ. ನಾನು ಕೇಳಿದ ವಸ್ತು ಬೇರೆ ಯಾವುದು ಅಲ್ಲ ಶಶಾಂಕ, ನಿನ್ನ ತಂಗಿಯ ಶೀಲವೆಂಬ ರತ್ನ. ಆ ರತ್ನದ ಬೆಲೆ ಎಷ್ಟು ಹೇಳು? ಎಷ್ಟು ಕೋಟಿ ಆದ್ರೂ ಚಿಂತೆಯಲ್ಲ, ತೆಗೆದುಕೊಂಡೇ ಹೋಗುತ್ತೇನೆ.
ಎಷ್ಟಾಯ್ತು ದುಡ್ಡು? ನನ್ನ ತಂಗಿ ರೇಟ್ ಕೇಳಕತ್ತಿಲ್ಲ ಮಗಳು. ನಿನ್ನ ಕೋಟ್ಯಾಂತರ ರೂಪಾಯಿ ಆಸ್ತಿ ನನ್ನ ತಂಗಿ ಚಪ್ಪಲಿ ಸಮಾನ. ಲೇ ಗೌಡ, ನಿನ್ ಎಷ್ಟು ಹೊಡೆದರು ಕಿಮ್ಮತ್ತೋಗೋದು ಚಪ್ಪಲಿದೆ ಹೊರತು ನಿನ್ನದಲ್ಲ. ಇವತ್ತು ಮಗಳನ್ನ ಬಿಡೋದಿಲ್ಲ. ನೀ ನಿಮ್ಮಪ್ಪಗೆ ಹುಟ್ಟಿದಾದ್ರೆ ಇದೇ ಸ್ಥಳದಲ್ಲಿ ನೆಲ್ಲು ನೆಲ್ಲು ಮಗಳೇ.
ಜಡೆಗೆ ಮಲ್ಲಿಗೆ ಮುಡಿದು ಮುಸುರಿ ತಿಕ್ಕುವ ಹೆಣ್ಣು ನೀನು. ನಿನಗೆ ಎಷ್ಟು ಸಕ್ಕಿರಬೇಕಾದ್ರೆ ತೊಡೆ ತಟ್ಟಿ ಮೀಸೆತ್ತಿರುವ ಗಂಡು ನಾನು. ನನಗಿನ್ನಷ್ಟು ಬೇಡ. ಸಮಯ ಬಂದಾಗ ನೋಡಿಕೊಳ್ತೇನೆ ಜೊತೆ ಬರ್ತೇನೆ.
ಹೇಳಿ ಹಾಗೆ ಓಡಿ ಹೋದರೆ ಬೆಳೆಯುತ್ತಿಲ್ಲ ಮಗಳಗೌಡು. ತಂಗಿ, ನಾವು ಅಂಜು ಹಿಡಿದರೆ ಗಂಜಿಗೂ ಗತಿ ಇಲ್ಲದ ಹಾಗೆ ಮಾಡ್ತಾರೆ ಆ ಕೆಟ್ಟ ಸುಳ್ಳು.
ಇಲ್ಲಿ ಕ್ರಾಂತಿ ನಡೆದೈತೆ. ಮುಂದೆ ನಡೆಯಲಿ ಬಡವರ ಬಂಡಾಯ. ಈಗಲೇ ಹೋಗಿ ಆ ಗೌಡರು ಚಟಾದರೆ ರಾಜವೀರ ಮದಕರಿಯಾದ ಈ ಕನ್ನಡ ನಾಡಲ್ಲಿ ಬದುಕಿದ್ದಕ್ಕೂ ಏನು ಸಾರ್ಥಕ ತಾಯೇ? ಇದು ನನ್ನ ಪ್ರತಿಜ್ಞೆ.
ಬೇಡ ಅಣ್ಣ, ಬೇಡ.
ಯಾಕ ಮಣ್ಣನ್ನು ತಡೆದೆ?
ಅಣ್ಣ, ನೀನು ಕೊಲೆ ಮಾಡಿ ಜೈಲು ಸೇರಿದ್ರೆ ಈ ನಿನ್ನ ತಂಗಿ ಬದುಕುವಳೆಂದು ತಿಳಿದುಕೊಂಡಿದೀಯಾ?
ತಂಗಿ?
ಹೌದಣ್ಣ, ನಿನ್ನ ಕಣ್ಣೆದರಲ್ಲಿ ಈ ನಿನ್ನ ತಂಗಿ ಮೇಲೆ ಕಾಮದ ಕಣ್ಣು ಹಾಗೂ ಕಟುಕರೇ ತುಂಬಿಕೊಂಡಿದ್ದಾರೆ. ಅಂಥದ್ರಲ್ಲಿ ನಾನು ಒಂಟಿಯಾಗಿರುವಾಗ ಸುಮ್ಮನೆ ಇರುವರೇನನ್ನ?
ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ರೋಷ ತಾಳಲಾರದೆ ಆಕ್ರೋಶ ಹೊಟ್ಟಿದೆ ಆ ಶ್ರೀಮಂತರ ಸೊಕ್ಕು ಮುರಿಯಲು. ಈ ನಿನ್ನ ಮುಖ, ಈ ನಿನ್ನ ನುಡಿಗಳು ನನ್ನ ಕೈ ಕಟ್ಟಿ ಹಾಕಿತ್ತಮ್ಮ. ಎಲ್ಲ ಸ್ವಾರ್ಥ ಸಮಾಜವೇ, ನಾವೇನು ಅನ್ಯಾಯ ಮಾಡಿದ್ರು ಎಂದು ನಿಮಗೆ ಅನ್ಯಾಯ ಮಾಡುತ್ತಿರುವೆ. ನನಗಿರುವ ಒಬ್ಬಳೇ ಒಬ್ಬಳು ತಂಗಿ, ಅವಳು ಬಾಳಿಗೂ ಕೊಲ್ಲಾಕತ್ತ ಇಲ್ಲ. ಅಯ್ಯೋ ವಿಧಿವೇ, ಇದೆಂತ ವಿಚಿತ್ರ ಲೇಖೆಯಪ್ಪ ನಿನ್ನದು. ತಂಗಿ, ಆ ಬ್ರಹ್ಮ ನನ್ನ ಹಣೆ ಬರಲು ಎಂತಹ ಯಮಗಂಡ ಕೈಯಲ್ಲಿ ಬರೆದಿರುವನೋ ಏನು.
ಅಣ್ಣ, ಹಣೆ ಬರಹ ಹೇಗಿದ್ರೆ ಏನನ್ನ, ಆದ್ರೆ ಈ ಸ್ವಾರ್ಥಿ ಶ್ರೀಮಂತಗಳ ದರ್ಭ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಅಂದಮೇಲೆ ನಮ್ಮಂತ ಬಡವರೇ ಬದುಕುವುದೇ ಕಷ್ಟವಾಗಿದೆಯನ್ನ ಈ ಕಲಿಗಾಲದಲ್ಲಿ.
ಅದಕ್ಕೆ ಕಾರಣ ಕೊಡು ಬಡತನೆಂಬ ಭಯ ತಂಗಿ. ನಾವು ಇದೇ ರೀತಿ ಹೆದರುತ್ತಾ ನಡೆದರೆ ಎದೆಗೆ ಹಾಯ್ದು ಹೋಗುತ್ತಾರಮ್ಮ ಜನ. ಇಂದು ನೀನು ನನ್ನನ್ನು ತೆಗೆದರೆ ಇದೇ ಸ್ಥಳದಲ್ಲಿ ನಡೀತು ಆ ಸೊಕ್ಕಿನ ಶ್ರೀಮಂತ ಶಿವಕಾಂತಗಳ ರಕ್ತದ ಒಗಳೆ.
ಹೋಗ್ಲಿ ಬಿಡಣ, ಈ ವಿಷಯವನ್ನು ಇಲ್ಲಿಗೆ ಮರೆತು ಬಿಡು. ಬಾ, ನಮ್ಮ ಮನೆಗೆ ಹೋಗೋಣ.
ಆಯ್ತಮ್ಮ, ನಡೆ.